ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನಾವು ದೀಪಾರಾಧನೆಯನ್ನು ಮಾಡ್ತೀವಿ. ಹಾಗೆ ಇವತ್ತು ಕೂಡ ನಾನು ಕಾರ್ತಿಕ ಮಾಸದಲ್ಲಿ ಪ್ರತಿಯೊಬ್ಬರೂ ಮಾಡಲೇಬೇಕಾದಂಥ ಒಂದು ವಿಶೇಷವಾದ ದೀಪಾರಾಧನೆಯ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಆದರೆ ಈ ಒಂದು ದೀಪದ ಒಂದು ಮಹತ್ವ ಏನಂದರೆ, ಯಾವುದೇ ಕಾರಣಕ್ಕೂ ಈ ಒಂದು ದೀಪವನ್ನು ಮನೆಯಲ್ಲಿ ಹಚ್ಚಬಾರ್ದು. ಈ ಒಂದು ವಿಷಯವನ್ನು ನೆನಪಿಟ್ಕೋಬೇಕು ಸ್ನೇಹಿತರೆ. ಹಾಗಾಗಿ ಇದನ್ನು 365 ಬತ್ತಿಗಳ ದೀಪ ಅಂತ ಕರೀತಾರೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ. ಈ ದೀಪವನ್ನು ಯಾಕೆ ಹಚ್ಚಬೇಕಂತಂದರೆ, ಈ ಒಂದು ದೀಪವನ್ನು ಕಾರ್ತಿಕ ಮಾಸದಲ್ಲಿ ನಾವು ಒಂದು ದಿನವಾದರೂ ಹಚ್ಚಿದರೆ ನಮಗೆ 365 ದಿನ ದೀಪ ಹಚ್ಚಿದ ಒಂದು ಫಲ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಈ ಒಂದು ದೀಪವನ್ನು ಪ್ರತಿಯೊಬ್ಬರೂ ಸಹ ದೇವಸ್ಥಾನದಲ್ಲಿ ಅಥವಾ ಮನೆಯ ಮುಂದೆ ಇರುವ ತುಳಸಿ ಬೃಂದಾವನದ ಹತ್ತಿರ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಹೇಗೆ ಮಾಡೋದನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ತಾಮ್ರದ ಪ್ಲೇಟನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಚೆನ್ನಾಗಿರುವಂಥ ನಾವು ಮನೆಗೆ ಉಪಯೋಗಿಸ್ತೀವಲ್ಲ ಆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು 5 ಕಡೆ ಅರಿಶಿಣ, ಕುಂಕುಮ, ಗಂಧವನ್ನು ಹಚ್ಚುತ್ತಾ ಇದ್ದೀನಿ. ಈ ರೀತಿಯಾಗಿ ಹಚ್ಚಿದ ನಂತರ ಮಧ್ಯದಲ್ಲಿ ಓಂಕಾರನ್ನು ಬರೆದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಸ್ವಲ್ಪ ಹಾಕಿ, ಆ ನಂತರ ಈ ಒಂದು ಅಕ್ಕಿಯ ಪ್ಲೇಟಿಗೆ ಅರಿಶಿನ ಕುಂಕುಮ ಹಾಕಿದ ನಂತರ ಒಂದು ದೀಪವನ್ನು, ಮಣ್ಣಿನ ದೀಪವನ್ನು ಇಡಬೇಕಾಗುತ್ತದೆ. ಮಣ್ಣಿನ ದೀಪವನ್ನು ಇಟ್ಟು ನಂತರ 2 ವೀಳ್ಯದೆಲೆ, ಅಡಿಕೆ, 2 ಬಾಳೆಹಣ್ಣು, ಹಾಗೆ ಹೂವನ್ನು ಇಟ್ಟು, ಮತ್ತು ನಾನು ಇಲ್ಲಿ ದೀಪಕ್ಕೆ ನೀವು ನೋಡ್ಬೋದು ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಸುತ್ತ ಹೂಗಳನ್ನ ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಈ ಒಂದು ದೀಪಕ್ಕೆ ಸುತ್ತ ಹಾಕಬೇಕಾಗುತ್ತೆ. ಆ ನಂತರ ನಾನು 365 ಬತ್ತಿಗಳು ಇರುವಂಥ ಒಂದು ಬತ್ತಿಯನ್ನು ನಾನು ಗಂಧಿಗೆ ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ, ನೋಡ್ಬೋದು. ಇದನ್ನು ಈಗ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಒಂದು ದೀಪಕ್ಕೆ ಹಾಕಿರುವಂಥ ಈ ಒಂದು ಬತ್ತಿಯನ್ನು ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎಣ್ಣೆಯನ್ನು ಈಗ ಉಪಯೋಗಿಸಿಲ್ಲ. ಆದರೆ ನೀವು ದೀಪ ಹಾಕಬೇಕಾದಾಗ, ಹಚ್ಚಬೇಕಾದಾಗ ಈ ಒಂದು ದೀಪಕ್ಕೆ ನೀವು ಈ ಬತ್ತಿಯನ್ನು ಇಟ್ಟ ನಂತರ ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಹಚ್ಚಬೇಕಾಗುತ್ತದೆ. ಯಾಕಂತಂದರೆ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾದಾಗ ನಾವು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಿಂದ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ದೀಪವನ್ನು ನಾವು ಮನೆಯ ಒಳಗಡೆ ಹಚ್ಚಬಾರ್ದು. ಮನೆಯ ಮುಂದೆ ಇರುವ ತುಳಸಿ ಕಟ್ಟೆ ಹತ್ತಿರ, ದೇವಸ್ಥಾನದ ಹತ್ತಿರ ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಇರುವಂಥ ಯಾವುದೇ ದೇವಸ್ಥಾನದಲ್ಲಿ, ಶಿವಾಲಯಗಳಲ್ಲಿ, ದೇವಿ ದೇವಸ್ಥಾನಗಳಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡಿದರೆ ತುಂಬಾ ಶ್ರೇಷ್ಠ. ಹಾಗಾಗಿ ಮನೆಯ ಒಳಗಡೆ ಮಾತ್ರ ಈ ಒಂದು ದೀಪವನ್ನು ಹಚ್ಚಬಾರ್ದು ಸ್ನೇಹಿತರೆ. ಈ ಒಂದು ವಿಷಯವನ್ನು ನೆನಪಿಟ್ಕೊಳ್ಬೇಕು. ಈ ದೀಪವನ್ನು ಹಚ್ಚುವ ಉದ್ದೇಶ ಒಂದೇ, ನಾವು 365 ದಿನಗಳಲ್ಲಿ ಒಂದು ದಿವಸವಾದರೂ ದೀಪ ಹಚ್ಚಿರೋದಿಲ್ಲ. ಊರಿಗೆ ಹೋಗಿರ್ತೀವಿ ಅಥವಾ ಟ್ರಿಪ್ ಹೋಗಿರ್ತೀವಿ, ಯಾವುದೋ ಒಂದು ಕಾರಣದಿಂದ ದೀಪವನ್ನು ಹಚ್ಚಿರೋದಿಲ್ಲ, ಅಥವಾ ಮನೆಯಲ್ಲಿ ಯಾರೂ ಇರೋದಿಲ್ಲ, ಅಥವಾ ನಮ್ಮ ಪೀರಿಯಡ್ಸ್ ಟೈಮ್, ಈ ರೀತಿಯಾದಂಥ ಒಂದು ಸಮಸ್ಯೆಗಳಿದ್ದಾಗ ಈ ಒಂದು ಕಾರ್ತಿಕ ಮಾಸದಲ್ಲಿ 365 ಬತ್ತಿಗಳ ದೀಪಾರಾಧನೆಯನ್ನು ನಾವು ದೇವಸ್ಥಾನದಲ್ಲಿ ಮನೆಯ ತುಳಸಿ ಗಿಡದ ಮುಂದೆ ಈ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ವರ್ಷದ 365 ದಿನ ದೀಪ ಹಚ್ಚಿದ ಒಂದು ಪುಣ್ಯದ ಫಲ ನಮಗೆ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಈ ಒಂದು ದೀಪಾರಾಧನೆಯನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆಯನ್ನು ಮಾಡಬೇಕು ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, 365 ಬತ್ತಿಯ ದೀಪದ ವಿಶೇಷ ಆರಾಧನೆ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.